ಹೊಸ್ಲು ಮಾರಮ್ಮ ಅಂತ ದೇವಿ ಈ ಕಾಡಿನ ಅಧಿದೇವತೆ, ಮತ್ತಿಗೋಡು ಕಾಡು. ನಮಸ್ಕಾರ ಸ್ನೇಹಿತರೆ, ದಸರಾ ಮುಗ್ದಿದೆ. ಕ್ಯಾಪ್ಟನ್ ಕೂಲ್ ಅಭಿಮನ್ಯು ಅದ್ರ ಟೀಮ್ ಜೊತೆ ಅವರವ್ರ ಕ್ಯಾಂಪ್ಗಳಿಗೆ ವಾಪಸ್ ಬಂದಿದ್ದಾರೆ. ಸೊ ನಾನೀಗ ಪ್ರೆಸೆಂಟು ತಿತಿಮತಿಯ ಮತ್ತಿಗೋಡು ಎಲಿಫೆಂಟ್ ಕ್ಯಾಂಪ್ನಲ್ಲಿ ಇದ್ದೇನೆ. ಈ ಸ್ಟೋರಿ ಹೇಳೋದಕ್ಕೂ ಮುಂಚೆ ನಿಮ್ಗೆ ಒಂದಷ್ಟು ಕ್ಲಿಪ್ಪಿಂಗ್ಗಳು ನೋಡ್ಕೊಂಡು ಬಂದ್ಬಿಡಿ. ಆ ಕ್ಲಿಪ್ಪಿಂಗ್ ನೋಡ್ಕೊಂಡು ಬಂದಮೇಲೆ ಈ ಸ್ಟೋರಿ ಹೀರೋ ಯಾರು, ಅವನ ಹಿನ್ನೆಲೆ ಏನು ಅನ್ನೋದನ್ನ ಕ್ಲೀನಾಗಿ ನಿಮಗೆ ಪರಿಚಯ ಮಾಡ್ಕೊಡ್ತೀನಿ ನಾನು.
ಕ್ಲಿಪ್ಪಿಂಗ್ ನೋಡಿದ್ರ ಎಂಜಾಯ್ ಮಾಡಿದ್ರೆ ಅನ್ಕೋತೀನಿ. ಯಾಕೆಂದ್ರೆ ನಾನು ವೈಯಕ್ತಿಕವಾಗಿ ಅರ್ಜುನನಿಗೆ ಭಾರಿ ದೊಡ್ಡ ಅಭಿಮಾನಿ. ಸೊ ನಾನು ಅದನ್ನ ನನ್ನ Pinaki the Phantom ಬುಕ್ನಲ್ಲಿ ಕೂಡ ಅರ್ಜುನನ ಬಗ್ಗೆ ಬಹಳಷ್ಟು ಬರೆದಿದ್ದೇನೆ. So all over the world ಎಷ್ಟು ಪಾಪ್ಯುಲರ್ ಆಗಿದೆ ಅಂದರೆ ಎಲ್ಲ ಕನ್ನಡಿಗರು, ಭಾಳಷ್ಟು ಜನ ಕನ್ನಡಿಗರು ಆ ಬುಕ್ನ ತಗೊಂಡು ಓದಿದ್ದಾರೆ ಮತ್ತು ನನಗೆ ಮೇಲ್ ಮಾಡಿದ್ದಾರೆ, ತುಂಬ ಒಳ್ಳೆ ಪುಸ್ತಕ ಬರೆದಿದ್ದೀರಿ ಅಂತ ಹೇಳ್ಬಿಟ್ಟಿದ್ದೇನೆ. ನಾನೀಗ ಹೇಳಕ್ ಹೊರಟಿರೋದು ಭೀಮನ ಬಗ್ಗೆ. ಈ ಭೀಮ ಇಷ್ಟೊಂದು ಪಾಪ್ಯುಲರ್ ಅನ್ನೋದು ನನಗೆ ಮೊದಲು ಗೊತ್ತಿರಲಿಲ್ಲ ಕಣ್ರಿ. ಯಾಕೆಂದ್ರೆ ಆ ದಸರಾ ಟೈಮ್ನಲ್ಲಿ ಆ ಆನೆ ಬಗ್ಗೆ ಜನ ತೋರಿಸಿದ ಪ್ರೀತಿ, ಆ ಕಾಳಜಿ, ಆ ವಿಶ್ವಾಸ ಇದೆಯಲ್ಲ, ಸೊ ಹಾಸಮ್. ನಾನು ಅದನ್ನ ಹತ್ರದಿಂದ ನೋಡಿ ಏನಪ್ಪ ಇದು, ಇವನ್ ತಿಳ್ಕೊಬೇಡಿ, ಅಭಿಮಾನಿಗೂ ಇಲ್ಲರಷ್ಟು ಅಭಿಮಾನಿಗಳು ಭೀಮ ಸಂಪಾದನೆ ಮಾಡಿದ್ದಾನೆ. ಯಾಕೆಂದ್ರೆ ಅವನು ಚಿಕ್ಕದ್ರಿಂದ ಒಂದು 6 ತಿಂಗಳು ಮರಿ ಇದ್ದಾಗ ಭೀಮನ್ ಕಟ್ಟೆ ಕಾಡು ಇಲ್ಲೇ, ಅಲ್ಲಿ ತಾಯಿಯಿಂದ ಬೇರ್ಪಟ್ಬಿಡ್ತಾನೆ. ಸೊ ಅವಾಗ ನಮ್ಮ forest ಡಿಪಾರ್ಟ್ಮೆಂಟ್ ಅವರು ಅವನನ್ನ ತಮ್ಮ ಸುಪರ್ದಿಗೆ ತಗೊಂಡು ಬಹಳ ಕಾಳಜಿಯಿಂದ, ಬಹಳ ಮುತುವರ್ಜಿಯಿಂದ ಬೆಳೆಸ್ತಾರೆ. 6 ತಿಂಗಳು ಮರಿ ಅದು, ಹಾಗೆ ಬಿಟ್ಟಿದ್ರೆ ಅದು ಹುಲಿ ಹೊಡೆದು ತಿನ್ಕೊಂಡ್ಬಿಡೋದು. ಆದ್ರೆ ನಮ್ಮ ಡಿಪಾರ್ಟ್ಮೆಂಟ್ ಅವರು ಅದನ್ನು ಐಡೆಂಟಿಫೈ ಮಾಡ್ತಾರೆ, ಮತ್ತೆ ತಾಯಿ ಜೊತೆ ರೀಯೂನಿಟ್ ಮಾಡೋದಕ್ಕೆ ನೋಡ್ತಾರೆ. ಸೊ ಅದಕ್ಕೆ ಸಾಧ್ಯ ಆಗಲ್ಲ. ಆಗ ಕ್ಯಾಂಪಿಗೆ ತಗೊಬಂದು ಅವನನ್ನ ಆರೈಕೆ ಮಾಡ್ತಾರೆ, ಅವನನ್ನು ಸಲುತ್ತಾರೆ. ಆಗ ಒಬ್ಬ ಕುಳ್ಳಪ್ಪ ಅಂತ ಒಬ್ಬ ಮಾವತ ಇರ್ತಾನೆ. ನಾನು ಹೇಳ್ತಾ ಇರೋದು ಇದನ್ನ 24 ವರ್ಷದ ಹಿಂದೆ.
ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಅಂತಂದ್ರೆ, ಭೀಮಾ ಅದಕ್ಕೆ ಬುದ್ಧಿ ಬರೋದಕ್ಕಿಂತ ಮುಂಚೆ ಇಂದನೂ ಮನುಷ್ಯನ ಒಡನಾಟ ಸಂಪಾದನೆ ಮಾಡ್ತಾನೆ. ಸೊ ಆ ಪ್ರೀತಿಯ ವಿಶ್ವಾಸದಿಂದನೇ ನೋಡಿ, ನೀವು ಭೀಮಾ ಅಂದ್ರೆ ಸಾಕು, ಭೀಮಾ ಅಂತ ಒಂದು ವರ್ಡ್ ಹೇಳಿದ್ರೆ ಸಾಕು, ಅದು ನನ್ನನ್ನೇ ಕರೀತಾ ಇದ್ದಾರೆ, ನನ್ನ ಹೆಸರೇ ಭೀಮಾ ಅಂತ ಅವನು ಗೊತ್ತಾಗ್ಬಿಡುತ್ತೆ. ಸೊ ಅದನ್ನ ಅವನು ರಿಯಾಕ್ಟ್ ಮಾಡ್ತಾನೆ. ನೋಡಿ, ದಸರಾದಲ್ಲಿ ಎಷ್ಟು ಪ್ರೀತಿ ಗಳಿಸ್ತಾ ಅಂತಂದ್ರೆ, ನೀವು ಅಭಿಮನ್ಯು ಅಂಬಾರಿ ಹೊತ್ಕೊಂಡ್ ಬಂದಾಗ ಅಭಿಮನ್ಯು ಅಂತ ಯಾರು ಕೂಗ್ತಾ ಇರ್ಲಿಲ್ಲ. ಭೀಮ ಬಂದಾಗ ಭೀಮಾ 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 ಅಂತ ಆ ಸ್ಲೋಗನ್ ಇದೆಯಲ್ಲ, ಅತ್ಯದ್ಭುತವಾಗಿತ್ತು. ಜಂಬೂ ಸವಾರಿ ಸಾಕ್ತಾ ಬರ್ಬೇಕಾದ್ರೆ ಅದ್ ನೋಡಕ್ಕೆ ಒಂಥರ ಆನಂದ. ಬಟ್ ಆ ಚಾಂಟ್ ಇತ್ತಲ್ಲ, ಭೀಮಾ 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 ಅಂತ ಆ ಚಾಂಟು, ಆ ಸ್ಲೋಗನ್ ಇತ್ತಲ್ಲ, ಅದು ಒಂದ್ಸಲನೂ ಅದು ಬೇಜಾರ ಮಾಡ್ಕೊಳ್ಳಲ್ಲ. ಅಪ್ ಟು ಪ್ಯಾಲೇಸ್ ಒಳಗಡೆಯಿಂದ ಬನ್ನಿ ಮಂಟಪ ಬರೋವರೆಗೂ ಭೀಮಾ, ನೀವ್ ಯಾರೇ ಜೋರಾಗಿ ಕೂಗ್ಲಿ, ಭೀಮಾ ಅಂದ್ರೆ ಸಾಕು, ಸೊಂಡ್ಲೆತ್ತಿ ಹಿಂಗೆ ವೇವ್ ಮಾಡುವ. ಅದು ಎಷ್ಟು ನೋಡೋದಕ್ಕೆ ಖುಷಿ ಆಗ್ತಿತ್ತು ಅಂತಂದ್ರೆ, ಮಕ್ಕಳಂತೂ ಫಿದಾ ಆಗ್ಬಿಟ್ರು. ಏನಪ್ಪ ಯಾನೆ ಹೆಸರು ಕೂಗಿದ್ರೆ ಈ ತರ ರಿಯಾಕ್ಟ್ ಮಾಡುತ್ತಲ್ಲ ಅನ್ನೋ ಇದು. ಅಂದ್ರೆ ಅವನ ಬೆಳೆದ್ ಬಂದ ದಾರಿ ಇದೆಯಲ್ಲ, ಆ ಮನುಷ್ಯನ ಒಡನಾಟ ಇದೆಯಲ್ಲ, ಚಿಕ್ಕದ್ರಿಂದನೂ ಮನುಷ್ಯರ ಜೊತೆ ಬೆಳೆದು ಎಷ್ಟು ಪಾಪ್ಯುಲರ್ ಆಗಿದ್ದಾನೆ ಅಂತಂದ್ರೆ ಭೀಮಾ. ಇವತ್ತು ನೀವು ಯಾವುದೇ ಸೋಷಿಯಲ್ ಮೀಡಿಯಾ ತಗೊಳ್ಳಿ, ಇನ್ಸ್ಟಾಗ್ರಾಮ್ ತಗೊಳ್ಳಿ, ಫೇಸ್ಬುಕ್ ತಗೊಳ್ಳಿ, ಏನೇ ತಗೊಳ್ಳಿ, ಭೀಮಂದು ಮಿನಿಮಮ್ ಸಾವಿರಾರು ವಿಡಿಯೋಗಳಿದಾವೆ, ಸಾವಿರಾರು ವಿಡಿಯೋಗಳು. ಬೇರೆ ಯಾವ ಆನೆಗಳಿಗೂ ಆ ಥರ ಇಲ್ಲ. ಈ ಭೀಮಾ ಹೆಂಗೆ ಅಂದ್ರೆ ಹೆಸರು ತಕ್ಕಂಗೆ, ಅದ್ ಯಾರು ಭೀಮಾ ಅಂತ ಹೆಸರಿಟ್ರು ಅವನಿಗೆ ಗೊತ್ತಿಲ್ಲ, ಅದನ್ನು ನಿಮ್ಗೆ ಮುಂದೆ ಹೇಳ್ತೇನೆ. ಹೆಸರು ತಕ್ಕಂಗೆ ಭಾರಿ ತಿಂಡಿ ಪೋತ ಕಂಡ್ರಿ ಅವನು. ನಿಮ್ಗೊಂದು ಈ ಕ್ಲಿಪ್ ತೋರಿಸಿ ನೋಡಿ. ಜಂಬೂ ಸವಾರಿ ಬರ್ತಾ ಇರುತ್ತೆ, ಸಯಾಜಿರಾವ್ ರೋಡಲ್ಲಿ ಬರ್ತಾ ಇರುತ್ತೆ. ಜನ ಎಲ್ಲ ಮಕ್ಕಳೆಲ್ಲ ಕೂಗ್ತಾರೆ, ಭೀಮಾ ಭೀಮಾ ಅಂತ ಕೂಗ್ತಾರೆ. ಹಿಂಗ್ ತಿರುಗ್ಬಿಟ್ಟು ಒಂದ್ಸಲ ಹಿಂಗೆ ವೇವ್ ಮಾಡ್ತಾನೆ, ಸೊಂಡ್ಲಲ್ಲಿ ವೇವ್ ಮಾಡ್ತಾನೆ. ಮಾಡಿದ ತಕ್ಷಣನೇ ಸೊಂಡ್ಲು ಹಿಂಗ ಕಾವಡಿ ಹಿಂಗ್ ಚಾಚ್ತಾನೆ, ತಿಂಡಿ ಕೊಡು ಅಂತಾನೆ. ಅವನೊಂದು ದೊಡ್ಡ ಬ್ಯಾಗ್ನಲ್ಲಿ ಕುಸುರ ಇಟ್ಕೊಂಡಿರ್ತಾರೆ. ಕುಸುರ ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಭತ್ತದ ಹುಲ್ಲಿನಲ್ಲಿ ತೆಂಗಿನಕಾಯಿ, ಬೆಲ್ಲ, ಭತ್ತ, ಉಪ್ಪು ಎಲ್ಲಾನು ಕಟ್ಬಿಟ್ಟು ಅದನ್ನ ಆನೆಗಳಿಗೆ ತಿನ್ನಿಸ್ತಾರೆ. ಪ್ರತಿದಿನ ನಡೆಯೋ ವಾಡಿಕೆ ಇದು ಕ್ಯಾಂಪಲ್ಲಿ. ಆ ಕುಸುರನ್ನ ತೆಗೆದು ಭೀಮಂಗ್ ಕೊಡ್ತಾರೆ. ಆ ಭೀಮ ಅದನ್ನ ತಿಂದಷ್ಟೇ ಮುಂದೆ ಹೋಗೋದು. ನೀನ್ ಕುಸುರ ಕೊಡ್ಲಿಲ್ಲ ಅಂತಂದ್ರೆ ಎಲ್ಲಿ ನಿಂತಿರ್ತಾನೆ ಅಲ್ಲೇ ನಿಂತ್ಕೋತಾನೆ, ಅಂತ ತಿಂಡಿ ಪೋತ ಅವನು.
ಭೀಮನ್ ಪರಿಚಯ ಮಾಡ್ಕೊಡ್ಬೇಕು ನಿಮಗೆ, ಅದ್ರ ವ್ಯಕ್ತಿತ್ವ ತೋರಿಸ್ಬೇಕು ಅಂತ ಅಂದ್ಬಿಟ್ಟು ಮತ್ತಿಗೋಡು ಕ್ಯಾಂಪ್ಗೆ ಹೋಗಿದ್ವಿ. ಸೊ ಮತ್ತಿಗೋಡು ಹೋಗಿ ಒಂದು 2 ನಿಮಿಷಕ್ಕೆ ಈ ಭರತವಾಡಿ ವಿಲೇಜು, ಈ ನಾಗರಹೊಳೆ ವಿಭಾಗದ ಅಂಚಿನ ಗ್ರಾಮ, ನಾಗರಹೊಳೆ ಅಭಯಾರಣ್ಯ ಅಂಚಿನ ಗ್ರಾಮ ಭರತವಾಡಿ ಅಂತ ಅಂದ್ಬಿಟ್ಟಿದ್ದೇನೆ. ಇಲ್ಲಿ ಊರೊಳಗಡೆ ಕಾಡಾನೆಗಳು ನುಗ್ಗಿಬಿಟ್ಟಿದ್ದಾವೆ ಅನ್ನೋದು ಡಿಪಾರ್ಟ್ಮೆಂಟ್ಗೆ ಇನ್ಫಾರ್ಮೇಶನ್ ಬಂತು. ಅಂದರೆ ಇದು ವೀರನಹೊಸಳ್ಳಿ ರೇಂಜಿಗೆ ಬರುತ್ತೆ ನಾಗರಹೊಳೆ. ತಕ್ಷಣ ಅಲ್ಲಿ ಇನ್ಕ್ಲೂಡಿಂಗ್ ಭೀಮಾ ಮತ್ತು ಇನ್ನೊಂದೆರಡು ಆನೆಗಳನ್ನ ಇಲ್ಲಿ ಆನೆ ಓಡಿಸ್ಬೇಕು ಅಂತ ಅಂದ್ಬಿಟ್ಟಿದ್ದೇನೆ. ಈಗ ಲಾರಿಲಿ ಕರ್ಕೊಂಡ್ ಬರ್ತಾ ಇದ್ದಾರೆ. ಇನ್ನೊಂದು 2-3 ನಿಮಿಷ ಲ್ಯಾಂಡ್ ಆಗುತ್ತೆ. ಸೊ ಭೀಮನ್ ಪರಿಚಯನ ಮತ್ತೆ ಅದು ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದಾಗ ಹುಲಿ ಕಾರ್ಯಾಚರಣೆ ಇರ್ಬೋದು, ಆನೆಗಳ ಕಾಡಾನೆಗಳನ್ನ ಮತ್ತೆ ಕಾಡಿಗೆ ಅಟ್ಟೋ ಕಾರ್ಯಾಚರಣೆ ಇರ್ಬೋದು, ಆ ಭೀಮನ ಎಫಿಷಿಯನ್ಸಿ ಆಗಿರುತ್ತೆ, ಅದನ್ನು ನಿಮ್ಗೆ ತೋರಿಸ್ಕೊಡುತ್ತೆ. ಭೀಮನ್ ನಿಜವಾದ ಕ್ರೇಜು ಹೇಗಿದೆ ಅನ್ನೋದು ಈಗ ಗೊತ್ತಾಗುತ್ತೆ ನೋಡಿ. ಫಾರ್ಚುನೇಟ್ಲಿ ಇಲ್ಲಿ ಭರತವಾಡಿ ಗ್ರಾಮಕ್ಕೆ ಭೀಮ ಬರ್ತಾ ಇದ್ದಾನೆ ಕಾಡಾನೆನ ಮತ್ತೆ ಕಾಡು ಒಳಗಡೆ ಅಟ್ಟೋದಿಕ್ಕೆ. ನೋಡಿ ಎಷ್ಟು ಜನ, ನನ್ನ ಕಾರ್ತಿಕ್ ಹೇಳ್ತೀನಿ ನೋಡಿ, ಎಷ್ಟು ನೂರಾರು ಜನ ಸೇರಿದ್ದಾರೆ ಭೀಮನ್ ನೋಡೋದಕ್ಕೆ. ಇದು ಭೀಮನ್ ಕ್ರೇಜು ನೋಡಿ. ಭೀಮ ನೋಡಿ ಬರ್ತಾ ಇದ್ದಾನೆ ನೋಡಿ. ಇಲ್ಲಿಗೆ ಬಂದು ಫೋಟೋ ಸೆಷನ್ ಮಾಡ್ಕೊಂತವ್ರ ಜನ. ಅವರೆಲ್ಲ ಬೆಳಗ್ಗೆ ಮತ್ತಿಗೋಡಕ್ಕೆ ಬಂದಿದ್ದವರು ಅವರು ಎಲಿಫೆಂಟ್ ಕ್ಯಾಂಪ್ಗೆ. ಅದನ್ನು ಫಾಲೋ ಮಾಡ್ಕೊಂಡ್ ಬಂದಿದ್ದಾರೆ ಭೀಮ ನೋಡಬೇಕು ಅಂತ ಅಂದ್ಬಿಟ್ಟು. ನೋಡಿ ನಂಜುಂಡ ಮುಂದೆ ಬರ್ತಾ ಇರೋದು, ಅದ್ರ ಕಾವಾಡಿ.
ಊರೊಳಗಡೆ ನುಗ್ಗಿರೋ ಕಾಡಾನೆಗಳನ್ನ ಓಡಿಸೋದಕ್ಕೆ ಭೀಮ ಬಂದಿದ್ದಾನೆ. ಈಗ ಹೋಗ್ತಾ ಇದ್ದಾನೆ ನೋಡಿ, ತೋಟದೊಳಗೆ ಹೋಗ್ತಾ ಇದ್ದಾನೆ ಭೀಮ. ಅದ್ರ ಕಾವಾಡಿ ನಂಜುಂಡ, ಮಾವುತ್ತ ಗುಂಡಣ್ಣ ಮತ್ತು ಇನ್ನೊಂದಿಬ್ಬರು ಹುಡುಗರು ಮತ್ತು ಡಿಪಾರ್ಟ್ಮೆಂಟ್ ಅವ್ರು ಹೋಗ್ತಾ ಇದ್ದಾರೆ. ತೋಟದೊಳಗೆ ಹೋಗ್ತಾ ಇದೆ ಈಗ ಭೀಮ. ನೋಡಿ ಎಷ್ಟು ಕ್ರೌಡ್ ಇದ್ದಾರೆ ನೋಡಿ. ಹೆಚ್ಚಿನವರು ಭೀಮನ್ ನೋಡಬೇಕು ಅನ್ನೋ ಕಾರಣಕ್ಕೆ ಬಂದಿದ್ದಾರೆ. ನೋಡಿ ಎಷ್ಟು ಕುತೂಹಲದಿಂದ ನಮ್ಮ ಜನ ಕಾಯ್ತಾ ಇದ್ದಾರೆ. ಭೀಮ ಒಳಗಡೆ ಹೋಗಿದ್ದಾನೆ ಈಗ. 5 ಆನೆಗಳಿದ್ದಾವೆ, 5 ಹೆಣ್ಣಾನೆಗಳೇ. ಆ ತೋಟದೊಳಗೆ ಭೀಮ ಹೋಗಿದೆ ಈಗ. ಅಲ್ಲಿಂದ ಓಡಿಸ್ಕೊಂಡು ಬಂತು, ಮತ್ತೆ ಕಾಡುವರೆಗೂ ಓಡಿಸ್ಕೊಂಡೋಗಿ ಕಾಡೊಳಗಡೆ ಅಡ್ತಾರೆ ಅದನ್ನು.
ಈಗ ಭೀಮನ್ ಬಗ್ಗೆ ಹೇಳ್ಬೇಕು ಅಂತ ಅಂದ್ರೆ ನಮ್ಮ ಮೈಸೂರು ದಸರಾ ಬಗ್ಗೆ, ದಸರಾದಲ್ಲಿ ಅದು ಕೂಡ ಇರುತ್ತೆ. ಭೀಮ ಅಂದ್ರೆ ತಿಂಡಿ ಪೋತ ಅಂತಾನೆ ಕರೀತಾರೆ. ತುಂಬಾ ಕ್ರೇಜು ಜನಗಳಿಗೆಲ್ಲ ಭೀಮ ಅಂದ್ರೆ ತುಂಬಾ ಇಷ್ಟ ಇರುತ್ತೆ. ಈಗ ನನ್ಗೆ ಆಗಿರ್ಬೋದು, ನನ್ಗೂ ಭೀಮ ಅಂದ್ರೆ ಫೇವ್ರೇಟು. ಅರ್ಜುನನ್ನ ಇಷ್ಟಪಡ್ತೀವಿ, ಅಭಿಮನ್ಯುನ ಇಷ್ಟಪಡ್ತೀವಿ. ಅದೇ ತರ ತುಂಬಾ ಇಷ್ಟಪಟ್ಟು ಜನಗಳೆಲ್ಲ ಭೀಮ ಭೀಮ ಅಂತಾರೆ. ಜನಗಳು ಭೀಮ ಅಂತ ಕರೆದಾಗ್ಲೂ ಸಹ ಭೀಮನು ಅಷ್ಟೇ ಚೆನ್ನಾಗಿ ರೆಸ್ಪಾನ್ಸ್ ಮಾಡುತ್ತೆ. ಇವಾಗ ಬಂದಾಗ್ಲೂ ಅಷ್ಟೇ, ನಾವ್ ಆನೆಗಳು ಅಂದ್ರೆ ತುಂಬಾ ಭಯ ಪಡ್ತೀವಿ, ಓಡೋಗೋದೆಲ್ಲ ಮಾಡ್ತೀವಿ. ಈಗ ಕಾಡಾನೆಗಳ್ಗೆ ಹೆದರುತ್ತಿದೀವಿ, ಆದ್ರೆ ನಾವ್ ಭೀಮನ್ಗೆ ಹೆದ್ರಲ್ಲ. ಯಾಕಂದ್ರೆ ಭೀಮ ನಮ್ ಮನೆ ಮಗುನ್ ತರ. ನಾವೆಲ್ಲ ತುಂಬಾ ಇಷ್ಟಪಟ್ಟು ಭೀಮನ್ನ ನಮ್ ಮೈಸೂರ್ ದಸರಾದಲ್ಲಾಗಿರ್ಬೋದು, ಇಡೀ ಕರ್ನಾಟಕನೇ ಖುಷಿ ಪಡೋ ಅಂತ ವಿಷಯ ಆಗುತ್ತೆ ಭೀಮನ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ. ಇವತ್ ಭೀಮನ್ ಹತ್ರದಿಂದ ನೋಡಿದ್ ಇನ್ನ ತುಂಬಾ ಖುಷಿ ಆಯ್ತು.
ಅದೇ ಭೀಮ ನಮ್ಮ ಊರನ್ನ ರಕ್ಷಣೆ ಮಾಡಿ ಆ ಕಾಡ್ಗ ಆನೆಗಳನ್ನ ಸುರಕ್ಷಿತವಾಗಿ ಕಾಡಿಗೆ ಕಳಿಸ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಾವು ಫ್ಯಾಮಿಲಿ ಸಮೇತ ಮತ್ತಿಗೋಡು ಆನೆ ಕ್ಯಾಂಪ್ಗೆ ಬಂದಿದ್ವಿ. ಅಲ್ಲಿ ಭೀಮನ್ ನೋಡೋಕ್ಕೋಸ್ಕರ, ಈ ದಸರಾ ಏನು ಕ್ರೇಜ್ ಇತ್ತು ಭೀಮಂದು, ಅದಕ್ಕೋಸ್ಕರ ಅಲ್ಲಿ ಭೀಮನ್ ನೋಡ್ಬಿಟ್ಟು, ಭೀಮಾ ಇವಾಗ ಒಂದು ಯಾವುದೋ ಊರಲ್ಲಿ ಕಾಡಾನೆ ಬಂದಿದೆ ಅಂತ ಕಾರ್ಯಾಚರಣೆಗೆ ಬಂದಿರೋದ್ರಿಂದ ನಾವು ಆ ಭೀಮನ್ ಹಿಂದೆನೇ ಫಾಲೋ ಮಾಡ್ಕೊಂಡು ಬಂದ್ವಿ, ನಮ್ಮ ಮಕ್ಕಳಿಗೆಲ್ಲ ಆನೆ ತೋರ್ಸೋಣ ಅಂತ ಅಂದ್ಬಿಟ್ಟು. ಈಗ ನಾಗರಹೊಳೆ forest ಹಾಸಿ ನಾವು ವೀರನಹೊಸನಹಳ್ಳಿ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿಂದ ಆನೆನ ವಾಪಸ್ಸು ಕಾಡಿಗೆ ಚೇಸ್ ಮಾಡೋದನ್ನು ನೋಡಬೇಕು ಅಂತ ಕುತೂಹಲದಿಂದ ಬಂದಿದ್ದೀವಿ.
ಅಂದರೆ ಭೀಮನ್ಗೋಸ್ಕರ ಅಲ್ಲಿಂದ ಫಾಲೋ ಮಾಡ್ಕೊಂಡ್ ಬಂದಿದ್ದೀರಾ?
ಭೀಮಂಗೋಸ್ಕರನೇ ಬಂದಿರೋದು ಅಲ್ಲಿಂದ ಇಲ್ಲಿವರೆಗೂ.
ಬೈದ ಕರಿಯೋ ಬಂದ. ಬೇಡ, ಹೊಡಿಬೇಡ, ಬೇಡ. ಏಯ್, ವಾಸನೆ ನೋಡ್ತಾ ಇರು ಸೀದಾ ಬ್ಯಾಕತ್ತು.
ಇಲ್ಲ ಹತ್ತಕ್ಕಿಲ್ಲ. ಬನ್ನಿ ಬನ್ನಿ, ಮುಂದಕ್ಕೆ ಬನ್ನಿ.
ನುಗ್ತಾ ನೋಡು, ಗ್ಯಾರಂಟಿ ನುಗ್ತಾವ ಈಗ.
ಸರ್, ನುಗ್ಗಕ್ಕೆ ಸರ್.
ನುಗ್ತಾ ಕಣ ಮರೇಲಿ.
ಅಲ್ಲಿ ಜನ ಕಳ್ಸಿರ ಅಲ್ಲಿ ಹೋಯ್ತವೆ ಸರ್ ಆನೆ. ಜನ ಕಳ್ಸ.
ಏ ಬಾರೋ ಬಾರೋ, JCB ಬಾರೋ.
ಬಾ, ಏಟ್ ಯಾರು ತಿಳ್ಕೊಬಿಟ್ಟ ಬಾ, ನಾವು ಹೊಡೆದ್ಬಿಡುವ.
ನಿನ್ನ ನತ್ತಿ ನತ್ತಿ ನೋಡತನ.
ಬಿಡಿ ಸರ್, ಹೋಗಲ್ಲ.
ಬೈದ ಕರಿಯೋ ಬಂದ. ಬೇಡ, ಹೊಡಿಬೇಡ, ಬೇಡ. ಏಯ್, ವಾಸನೆ ನೋಡ್ತಾ ಇರು ಸೀದಾ ಬ್ಯಾಕತ್ತು.
ಇನ್ ಬರಕಿಲ್ಲ ಇಲ್ಲಿಗೆ.